ಅಂತ ಯೋಚನೆ ಮಾಡ್ತಾರೆ. ನಾವು ಮಂಜುನಾಥ್ ಅವ್ರಿಗೆ ಹೇಳಿದ್ದೀವಿ, ನೋಡಿ ಸರ್, ನೀವು ಇಷ್ಟು ವರ್ಷ ಕರ್ನಾಟಕದಲ್ಲಿ ಹೃದಯ ಸಂಬಂಧಪಟ್ಟಂಥ ವಿಚಾರದಲ್ಲಿ ಭಾಳಷ್ಟು ಕ್ರಾಂತಿಯನ್ನು ಮಾಡಿದ್ದೀರಿ. ಅದರ ಒಂದು ಮುಂದುವರಿದ ಭಾಗ ದೇಶಕ್ಕಾಗಬೇಕು ಅಂದರೆ ನೀವು ಮುಂದೆ ಪ್ರಧಾನಮಂತ್ರಿಯವರ ಜೊತೆ ಕೆಲಸ ಮಾಡಬೇಕು, ಅವರ ನೇತೃತ್ವ ಸರ್ಕಾರದಲ್ಲಿ ಒಂದು ಭಾಗ ಆಗಬೇಕು ಅಂತ ನಾವು ಕೂಡ ಆಶಿಸ್ತೀವಿ. ಆ ಒಳ್ಳೆ ದಿವಸ ಮಂಜುನಾಥ್ ಅವ್ರ ಮುಖಾಂತರ ಬರ್ಬೋದು, ಅವರು ಕೂಡ ಕೇಂದ್ರದ ಮಂತ್ರಿ ಆಗ್ಬೋದು. ಇದೆಲ್ಲ ಮುಂದಾಲೋಚನೆ ಇಟ್ಕೊಂಡು ನಾವು ಅವ್ರಿಗೆ ಇಲ್ಲ, ನೀವು ನಿಮ್ಮ ಕಾರ್ಯಕ್ಷೇತ್ರ ಬದಲಾಯಿಸ್ಕೋಬೇಕು, ಆಯಿತು ನೀವು ರಿಟೈರ್ಡ್ ಆದ್ರಿ ವೈದ್ಯಕೀಯ ಕ್ಷೇತ್ರದಲ್ಲಿ, ಈಗ ರಾಜಕೀಯ ಕ್ಷೇತ್ರಕ್ಕೆ ಬನ್ನಿ ಅಂತ ಕೇಳ್ಕೊತಾ ಇದ್ದೀವಿ.
ಕ್ಷೇತ್ರದ ಸಂಘಟನೆ ಹೇಗಿರುತ್ತೆ ಸರ್ ಮುಂದೆ ಓಡಾಟ?
ನೋಡ್ತಾ ಇರೋಣ ಇನ್ನೊಂದು 3 ದಿವಸ ಹೆಂಗಿರುತ್ತೆ ಅಂತ
ಯಾಕಂದ್ರೆ ನೀವು ಸಂಕ್ರಾಂತಿ ಆದ್ಮೇಲೆ ರಾಜಕೀಯ ಪರಿಸ್ಥಿತಿ ಬದಲಾಗುತ್ತೆ ಅಂತ
ಅಲ್ಲ ಸರ್, ಯಾಕೆಂದ್ರೆ ಇನ್ನು ನೀವು
ಆಗುತ್ತೆ.
ಹೇಳಿದ್ರಿ.
ಈಗ ಒಂದು 4 ದಿವಸ ಈಗ ಮಳೆ ಆಗಬೇಕಾಗಿತ್ತು, ಆಗಲಿಲ್ಲ, ಬೇಸಿಗೆ ಬಿಸಿಲಿದೆ, ಆಗುತ್ತೆ. ಏನು ಮಾಡ್ತೀರಾ, ಕಾಲ ಹಾಗೆ ಆಗುತ್ತೆ, ಆಗುತ್ತೆ, ಕಾಲ ಕಾಯ್ತಾರೆ.
ಸರ್, ಈಗ ಒಂದಷ್ಟು ಜನ ಹಾಲಿ ಸಂಸದರಿಗೆ ಟಿಕೆಟ್ ಇಲ್ಲ ಅಂತ ಹೇಳಿ.